ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಅಂತ್ಯಕಾಲದಲ್ಲಿ ಅಥವಾ ಈ ಕಾಲಘಟ್ಟದಲ್ಲಿ ಯೇಸು ಕ್ರಿಸ್ತನ ಬರಣದವರೆಗೆ ಈ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳು ಅದು ವಾಕ್ಯಾಧಾರಿತವಾಗಿ ನಾವು ನೋಡ್ತಾ ಇದ್ದೇವೆ. ಹೇಗೆ ಅದು ಯೇಸು ಕ್ರಿಸ್ತನ ಬರಣಕ್ಕೆ ಅದು ಸೂಚನೆಯಾಗಿದೆ ಎಂಬುದಾಗಿ ವಾಕ್ಯದ ಅಡಿಸ್ಥಾನದಲ್ಲಿ ನಾವು ನೋಡ್ತಾ ಇದ್ದೇವೆ. ಕಳೆದ ಅನೇಕ ಸಂಚಿಕೆಯಲ್ಲಿ ನೋಹನ ಕಾಲಘಟ್ಟದ ವಿಷಯವಾಗಿ ಯೇಸು ಕ್ರಿಸ್ತನ ಪ್ರವಾದಿಸಿದಂಥ ಪ್ರವಾದನೆಯನ್ನು ನಾವು ವಿಶ್ಲೇಷಿಸಿಕೊಂಡು ಹೋಗುವಾಗ ಅನೇಕ ವಿಷಯಗಳನ್ನು ಈ ಕಾಲಘಟ್ಟಕ್ಕೆ ನೋಹನ ಕಾಲಘಟ್ಟದಲ್ಲಿ ಆದ ಘಟನೆಗಳನ್ನು ನಾವು ನೋಡ್ತಾ ಬಂದೆವು. ಹಾಗೆ ಇನ್ನು ಕೆಲವೊಂದು ವಿಷಯಗಳನ್ನು ನಾವು ಕಲೀಲಿಕ್ಕಿದ್ದೇವೆ. ನನಗೆ ಕೇಳುವಂಥ ಪ್ರೀತಿಯ ದೇವಜನರೇ, ನಾವು ವಾಕ್ಯವನ್ನು ಕೇಳುವಾಗ ವಾಕ್ಯದ ಅನುಗುಣವಾಗಿ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡುವ, ಕರೆಕ್ಷನ್ ಮಾಡಬೇಕಾದಲ್ಲಿ ಕರೆಕ್ಷನ್ ಮಾಡಿಕೊಳ್ಳೋಣ, ಕರ್ತನ ಬರೋಣಕ್ಕೆ ನಾವು ಸಿದ್ಧವರಾಗೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭಿಸ್ತೇವೆ. ನಮ್ಮದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡುತ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸ್ತೇವೆ. Pastor, praise the Lord.
Praise the Lord.
ಬರೋಣದ ಅಥವಾ ಕ್ರಿಸ್ತನ ಬರೋಣದ ಸೂಚನೆಗಳಲ್ಲಿ ಕೆಲವು ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಅದರಲ್ಲಿ ಈಗ ನಾವು ಕಲಿಯುವಂಥ ಮುಖ್ಯ ಭಾಗ ಅಂತ ಹೇಳಿದರೆ ನೋಹನ ಕಾಲಘಟ್ಟ. ಅದು ಯೇಸು ಕ್ರಿಸ್ತನ ಹೇಳಿದ ಪ್ರವಾದನೆ ನೋಹನ ಕಾಲಘಟ್ಟದ ಅನುಭವವೇ ಅಂತ್ಯಕಾಲದ ಅನುಭವ ಆಗಿರ್ತದೆ.
Yes,
ಅನೇಕ ಸಂಗತಿಗಳು ಅದರಲ್ಲಿ ನಾವು ಅನೇಕ ವಿಷಯಗಳನ್ನು ನೋಡಿದ್ದೇವೆ. ಈಗ ನಮಗೆ ಇವತ್ತು ಆ ಕಾಲಘಟ್ಟದ ಯಾವ ವಿಷಯ ನಮ್ಮೊಂದಿಗೆ ಮಾತಾಡ್ತೀರಾ ಪಾಸ್ಟರ್?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮಗೆ ನಾವೀಗಾಗಲೇ ಅನೇಕ ವಿಷಯಗಳನ್ನು ನೋಡಿದ್ದೇವೆ ನೋಹನ ಕಾಲದ ಕುರಿತಾಗಿ. ಇವತ್ತು ಮತ್ತೊಮ್ಮೆ ವಾಕ್ಯವನ್ನು ಓದಿಕೊಂಡು ಆ ಭಾಗಕ್ಕೆ ನಾವು ಬರುವಂಥವರಾಗಿರೋಣ. ಲೂಕನ ಸುವಾರ್ತೆ 17ನೇ ಅಧ್ಯಾಯ 26ನೇ ವಾಕ್ಯವನ್ನು ಮೊದಲು ಓದಿಕೊಳ್ಳೋಣ.
ನೋಹನ ದಿವಸಗಳಲ್ಲಿ ನಡೆದ ಹಾಗೆಯೇ ಮನುಷ್ಯಕುಮಾರನ ದಿವಸಗಳಲ್ಲಿಯೂ ನಡೆಯುವುದು.
ನೋಹನ ದಿವಸಗಳಲ್ಲಿ ನಡೆದ ಹಾಗೆ ಮನುಷ್ಯಕುಮಾರನ ದಿವಸಗಳಲ್ಲಿಯೂ ನಡೆಯುವುದು. ಹಾಗಾದರೆ ನೋಹನ ಕಾಲದಲ್ಲಿ ನಡೆದಂಥ ಅನೇಕ ಸಂಗತಿಗಳು ಯೇಸು ಕ್ರಿಸ್ತನ ಬರೋಣದ ಕಾಲದಲ್ಲಿ ನಡೆಯುತ್ತದೆ ಎಂಬುದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅನೇಕ ಸಂಗತಿಗಳನ್ನು ಈಗಾಗಲೇ ನಾವು ನೋಡಿದ್ದೇವೆ ಸಹ. ಇವತ್ತು ಒಂದು ವಾಕ್ಯವನ್ನು ಆದಿಕಾಂಡದಿಂದ ಓದಿಕೊಳ್ಳುವಂಥವರಾಗಿರೋಣ. 6ನೇ ಅಧ್ಯಾಯ ಅದರ 3ನೇ ವಾಕ್ಯವನ್ನು ಓದಿಕೊಳ್ಳೋಣ. ಆದಿಕಾಂಡ 6ನೇ ಅಧ್ಯಾಯ 3ನೇ ವಾಕ್ಯ.
ಆಗ ಯೆಹೋವನು, ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ, ಅವರು ಭ್ರಷ್ಟರಾದದರಿಂದ ಮರ್ತ್ಯರೇ, ಅವರ ಆಯುಷ್ಯವು 120 ವರ್ಷವಾಗಿರಲಿ ಅಂದನು.
ಇಲ್ಲಿ ನಾವು ನೋಡ್ತೇವೆ, ಆಗ ಯೆಹೋವನು ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ, ಅವರು ಭ್ರಷ್ಟರಾದದರಿಂದ ಮರ್ತ್ಯರೆ, ಅವರ ಆಯುಷ್ಯವು 120 ವರ್ಷವಾಗಿರಲಿ ಅಂದನು. ನೋಡಿ, ಇಲ್ಲಿ ನಮಗೆ ಕೆಲವೊಂದು ವಿಷಯಗಳನ್ನು ನೋಡುವಾಗ ಇದಕ್ಕಿಂತ ಮುಂಚೆ ಅಥವಾ ಜಲಪ್ರಳಯಕ್ಕಿಂತ ಮುಂಚೆ ಒಂದು 900 ವರ್ಷ ಅನ್ನುವಂಥದ್ದು ಸರಾಸರಿ ಆಯುಷ್ಕಾಲವಾಗಿತ್ತು. ಒಂದು 900 ವರ್ಷ ಅನ್ನುವಂಥದ್ದು ಸರಾಸರಿ ಆಯುಷ್ಕಾಲವಾಗಿತ್ತು. ಈಗ ದೇವರು ಹೇಳ್ತಾ ಇದ್ದಾರೆ, ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ, ಅವರು ಭ್ರಷ್ಟರಾದುದರಿಂದ ಮರ್ತ್ಯರೆ, ಭ್ರಷ್ಟರಾದುದರಿಂದ ಮರ್ತ್ಯರೆ. ಇನ್ನು ಶಾಶ್ವತವಾಗಿರುವುದಿಲ್ಲ, ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ ಅನ್ನೋದಕ್ಕೆ ಇನ್ನೊಂದು ಅರ್ಥ ಕೂಡ ಕೊಡಲಾಗಿದೆ. ನನ್ನ ಆತ್ಮ ಮನುಷ್ಯರೊಡನೆ ಯಾವಾಗಲೂ ವಾದಿಸುವುದಿಲ್ಲ. ನಮಗೆ ಫುಟ್ ನೋಟ್ಸಲ್ಲಿ 7ನೇ ನಂಬರು ಫುಟ್ ನೋಟ್ಸಲ್ಲಿ ಓದುವಾಗ ಕನ್ನಡ ಬೈಬಲಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ವಾದಿಸುವುದಿಲ್ಲ, ಯಾವಾಗಲೂ ಮಾತಾಡ್ತಾ ಇರುವುದಿಲ್ಲ, ಅಥವಾ ಮನುಷ್ಯನಲ್ಲಿ ನನ್ನ ಆತ್ಮ ಶಾಶ್ವತವಾಗಿರುವುದಿಲ್ಲ.
ಅಂದರೆ ಅಲ್ಲಿವರೆಗೆ ಪವಿತ್ರಾತ್ಮನ ಒಂದು ಇದಿತ್ತ ಈ ಅರ್ಥದಲ್ಲಿ ಹೇಳುವುದಾದರೆ,
ಅಂದರೆ ಅಲ್ಲಿ ನಾವು ನೋಡುವಂಥ ಸಮಯದಲ್ಲಿ ಎರಡು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೋದು. ಅದರಲ್ಲಿ ಮುಖ್ಯವಾಗಿ ನನ್ನ ಆತ್ಮ ವಾದಿಸುವುದಿಲ್ಲ ಅಂದರೆ ನೋಡಿ, ನಮಗೆ ಯೆಶಾಯನ ಪ್ರವಾದನೆ 1ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ನೋಡ್ತೇವೆ, ಬನ್ನಿರಿ ವಾದಿಸುವ, ನಿಮ್ಮ ಪಾಪಗಳು ರಕ್ತದಂತೆ ಕಡು ಕೆಂಪಾಗಿದ್ದರೂ ಅದು ಹಿಮದಂತೆ ಬಿಳುಪಾಗು, ಕಿರಮಂಜಿ ಬಣ್ಣದಾಗಿದ್ದರೂ ಉಣ್ಣೆಯಂತೆ ಬೆಳಗಾಗ್ತದೆ ಎಂಬುದಾಗಿ. ಅಂದರೆ ವಾದಿಸುವಂತ ಹೇಳುವಾಗ ದೇವರು ಹೇಳ್ತಾ ಇದ್ದಾರೆ, ಬನ್ನಿರಿ ವಾದಿಸುವ, ನಿಮ್ಮ ಪಾಪಗಳ ಬಗ್ಗೆ ಮಾತಾಡುವ, ಅದನ್ನು ಪರಿಹಾರ ಮಾಡುವಂಥ ಕೆಲಸ ಮಾಡೋಣ, ಏನು ಹೆಚ್ಚು ಕಡಿಮೆ ಉಂಟು ಮಾತಾಡಿ ಸಾಲ್ವ್ ಮಾಡೋಣ, ಅಥವಾ ಪ್ರಾರ್ಥನೆ ಮಾಡಿ ತಗ್ಗಿಸಿಕೊಳ್ಳಿ ಅನ್ನುವಂಥದ್ದು ಇದರ ಅರ್ಥ. ದೇವರೊಂದಿಗೆ ಪ್ರಾರ್ಥನೆ ಮಾಡುವಂಥದ್ದು, ದೇವರ ಹತ್ರ ಬೇಡ್ಕೊಳ್ಳೋದು ಅಂತ ಹೇಳಿದರೆ ದೇವರೊಂದಿಗೆ ಮಾತನಾಡುವಂಥದ್ದು. ಅದರ ಜೊತೆಯಲ್ಲಿ ದೇವರು ಕೂಡ ನಮ್ಮೊಂದಿಗೆ ಮಾತಾಡ್ತಾನೆ. ಇದು ಏಕಪಕ್ಷೀಯವಾದಂಥ ಒನ್ ವೇ ಆಗಿರುವಂಥ ಒಂದು ಟಾಪಿಕ್ ಅಲ್ಲ, ಅಥವಾ ಒನ್ ವೇ ಆಗಿರುವಂಥ ಒಂದು ಟಾಕ್ ಶೋ ಅಲ್ಲ. ದೇವರು ಕೂಡ ನಮ್ಮೊಂದಿಗೆ ಮಾತಾಡುವ ಆತನಾಗಿದ್ದಾನೆ, ನಾವು ದೇವರೊಂದಿಗೆ ಮಾತನಾಡುವಂಥವರಾಗಿದ್ದೇವೆ. ಇಲ್ಲಿ ನೋಡ್ತೇವೆ, ದೇವರು ಹೇಳ್ತಾ ಇದ್ದಾರೆ ಶಾಶ್ವತವಾಗಿರುವುದಿಲ್ಲ, ಇವರು ಭ್ರಷ್ಟರಾದುದರಿಂದ ಮರ್ತ್ಯರೇ. ಅಥವಾ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ಈ ಮನುಷ್ಯರು ಪಾಪಿಗಳಾಗಿರುವುದರಿಂದ ಇವರು ಸಾಯತಕ್ಕಂಥವ್ರು. ಈ ಮನುಷ್ಯರು ಭ್ರಷ್ಟರಾದುದರಿಂದ ಅಥವಾ ದೇವರ ಮಹಿಮೆಯನ್ನು ಕಳೆದುಕೊಂಡಿರೋದ್ರಿಂದ ಅಥವಾ ದೇವರ ಮಹಿಮೆಯಿಂದ ದೂರ ಹೋಗಿರೋದ್ರಿಂದ, ಅದನ್ನೇ ನಾವು ಹೊಸ ಒಡಂಬಡಿಕೆಯಲ್ಲಿ ನೋಡ್ತೇವೆ, ಹೆಚ್ಚು ಕಡಿಮೆ ಏನೂ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೇ ಹೋಗಿದ್ದಾರೆ. ಹೆಚ್ಚು ಕಡಿಮೆ ಏನೂ ಇಲ್ಲ, ಪಾಪ ಮಾಡಿ ದೇವರ ಮಹಿಮೆಯನ್ನು ಕಳೆದುಕೊಂಡಿದ್ದಾರೆ. ಹಾಗಿರುವಾಗ ಶಾಶ್ವತವಾಗಿರುವುದಿಲ್ಲ ಅಂತ ಹೇಳುವಾಗ ಅಲ್ಲಿ ದೇವರ ಪವಿತ್ರಾತ್ಮ ಮನುಷ್ಯರ ಒಳಗಡೆ ಬರುವುದಿಲ್ಲ ಅಥವಾ ಪವಿತ್ರಾತ್ಮ ಸಿಗುವುದಿಲ್ಲ ಎಂಬ ಅರ್ಥವಲ್ಲ, ಅಥವಾ ಪವಿತ್ರಾತ್ಮನ ಒಂದು ಕಾರ್ಯ ಇನ್ನು ನಡೆಯುವುದಿಲ್ಲ ಎಂಬುದಾಗಿ ಅರ್ಥವಲ್ಲ. ಆದರೂ ಕೂಡ ದೇವರ ಕಡೆಗೆ ತಿರುಗಿಕೊಳ್ಳಿಕ್ಕೆ ಪವಿತ್ರಾತ್ಮ ಮಾತಾಡ್ತಾ ಇದ್ದ, ಆದಾಮನ ಕಾಲದಿಂದ ಮಾತಾಡ್ತಾ ಇದ್ದ. ಆದರೆ ಅವರಿಗೆ 900 ವರ್ಷ, 960 ವರ್ಷ, 969 ವರ್ಷ, ಅಂದರೆ ಹತ್ತಿರ ಹತ್ತಿರ 1000 ವರ್ಷಗಳ ಆಯುಷ್ಕಾಲ ಕೊಟ್ಟರು ಕೂಡ ಅವರು ದೇವರ ಕಡೆಗೆ ತಿರುಗ್ತಾ ಇರಲಿಲ್ಲ,
ಅಂದರೆ ಪವಿತ್ರಾತ್ಮ ಒಡನಾಟ ಇದ್ದರೂ ಕೂಡ ಅವರು ದೇವರ ಕಡೆಗೆ ತಿರುಗ್ತಾ ಇರಲಿಲ್ಲ.
ತಿರುಗಲಿಲ್ಲ. ಈಗ ನೋಡಿ, ಇವತ್ತು ಭೂಮಿಯಲ್ಲಿ ಪವಿತ್ರಾತ್ಮ ಇಲ್ಲದ ಸ್ಥಳ ಇಲ್ಲ. ಪವಿತ್ರಾತ್ಮ ಎಲ್ಲ ಕಡೆಯಲ್ಲಿದ್ದಾನೆ. ಎಲ್ಲ ದೇವರ ಮಕ್ಕಳ ಸಭೆಯಲ್ಲಿ ಪವಿತ್ರಾತ್ಮನ ಕಾರ್ಯ ನಡೀತದೆ, ಎಲ್ಲ ಮನೆಗಳಲ್ಲಿ ಪವಿತ್ರಾತ್ಮನ ಕಾರ್ಯ ನಡೀತದೆ. ಆದರೆ ಇದಕ್ಕೆ ವಿಧೇಯರಾಗುವವರು ಎಷ್ಟು ಜನ ಇದ್ದಾರೆ ನೋಡಿ. ಒಂದೇ ಸಭೆಯಲ್ಲಿ ಅನೇಕರು ಪವಿತ್ರಾತ್ಮ ಭರಿತರಾಗಿರ್ತಾರೆ, ಆದರೆ ಕೆಲವರು ಪವಿತ್ರಾತ್ಮವನ್ನು ಸ್ವೀಕಾರ ಮಾಡಲಿಕ್ಕೆ ಸಿದ್ಧರಾಗೋದಿಲ್ಲ ಅಥವಾ ಪವಿತ್ರಾತ್ಮವನ್ನು ನಂಬಲಿಕ್ಕೆ ಸಿದ್ಧರಾಗುವುದಿಲ್ಲ. ಅವರ ಕಣ್ಣ ಮುಂದೆ ಅನೇಕರು ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟು ಸಂತೋಷದಿಂದ ಪರಿಶುದ್ಧ ಜೀವಿತ ನಡೆಸುತ್ತಾ ದೇವರನ್ನ ಆರಾಧನೆ ಮಾಡ್ತಾ ಇರ್ತಾರೆ. ಆದರೆ ಕಣ್ಣ ಮುಂದೆ ನಡೆಯುವಂಥ ಘಟನೆ ಹೀಗಿದ್ದರೂ ಕೂಡ ಅನೇಕರು ಸಿದ್ಧರಾಗೋದಿಲ್ಲ ಅಥವಾ ಒಪ್ಪಿಸಿಕೊಡುವುದಿಲ್ಲ.
ಪವಿತ್ರಾತ್ಮನ ಮೊದಲ ಕಾರ್ಯ ಆಗಿದ್ರೆ ಪರಿಶುದ್ಧ ಜೀವಿತ.
ಖಂಡಿತವಾಗಿ ಪವಿತ್ರಾತ್ಮನ ಮೊದಲ ಕಾರ್ಯ, ಆ ಆತ್ಮನ ಹೆಸರೇ ಪವಿತ್ರ ಆತ್ಮ ಅಥವಾ ದೇವರ ಆತ್ಮ.
ಹೌದು,
ನೋಡಿ, ಅಶುದ್ಧ ಆತ್ಮದ ಕೆಲಸ ಅಂತ ಹೇಳಿದರೆ ಮನುಷ್ಯರನ್ನು ಅಶುದ್ಧ ಮಾಡುವಂಥದ್ದು, ಅಥವಾ ದೆವ್ವಗಳ ಕೆಲಸ ಮನುಷ್ಯರನ್ನು ಪಾಪದಲ್ಲಿ ಬೀಳಿಸುವಂಥದ್ದು. ಅದು ಮಾಟ ಇರ್ಬೋದು, ಮಂತ್ರ ಇರ್ಬೋದು, ವಿಗ್ರಹಾರಾಧನೆ ಇರ್ಬೋದು, ಅಥವಾ ವ್ಯಭಿಚಾರ ಇರ್ಬೋದು, ಕೊಲೆ ಇರ್ಬೋದು, ಅತ್ಯಾಚಾರ ಇರ್ಬೋದು, ದರೋಡೆ ಇರ್ಬೋದು, ಬೈಗುಳ ಇರ್ಬೋದು. ನೋಡಿ, ಈ ರೀತಿಯಾಗಿ ಇವುಗಳ ಮೂಲಕವಾಗಿ ಮನುಷ್ಯರನ್ನು ಹೊಲಸು ಮಾಡುವಂಥದ್ದು, ಅಶುದ್ಧ ಮಾಡುವುದು. ಆದರೆ ಪವಿತ್ರಾತ್ಮ ಮನುಷ್ಯರನ್ನು ಪರಿಶುದ್ಧ ಮಾಡುವಾತನಾಗಿದ್ದಾನೆ. ದೇವರ ಚಿತ್ತವನ್ನು ನಮಗೆ ತಿಳಿಸಿಕೊಡುವಾತನಾಗಿದ್ದಾನೆ. ದೇವರೊಂದಿಗೆ ಪ್ರಾರ್ಥನೆ ಮಾಡಲಿಕ್ಕೆ ನಮಗೆ ಬಲ ಕೊಡ್ತಾನೆ. ಇನ್ನು ದೇವರಿಂದ ತಿಳಿದುಕೊಳ್ಳಲಿಕ್ಕೆ ನಮಗೆ ಕೃಪೆ ಕೊಡ್ತಾನೆ. ದೇವರು ಹೇಳಿದ್ದನ್ನು ಅರ್ಥೈಸಿಕೊಳ್ಳಲಿಕ್ಕೆ ನಮಗೆ ಸಹಾಯ ಮಾಡುವವನಾಗಿದ್ದಾನೆ. ಹಾಗೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, 900 ವರ್ಷಗಳ ಕಾಲ ಇದ್ದರೂ ಕೂಡ ದೇವರು ಇವರು ಇಷ್ಟು ಅವಕಾಶ ಕೊಟ್ಟರು ದೇವರ ಕಡೆಗೆ ತಿರುಗ್ತಾ ಇಲ್ಲ. ಆಗ ದೇವರು ಹೇಳ್ತಾರೆ, ಇನ್ನು ಮುಂದೆ ಮನುಷ್ಯರಲ್ಲಿ ನನ್ನ ಆತ್ಮ ಶಾಶ್ವತವಾಗಿ ಇರುವುದಿಲ್ಲ. ಅಂದರೆ ಈ 800, 900, 1000 ವರ್ಷಗಳ ಕಾಲ ನನ್ನ ಆತ್ಮ ಮನುಷ್ಯರ ಮೇಲೆ ಇರುವುದಿಲ್ಲ. ಇವರು ಭ್ರಷ್ಟರಾದುದರಿಂದ ಮರ್ತ್ಯರೇ ಆಗಿದ್ದಾರೆ. ಅವರ ಆಯುಷ್ಯವು 120 ವರ್ಷವಾಗಿರಲಿ. ಇವರು ಭ್ರಷ್ಟರಾಗಿರುವುದರಿಂದ ಇವರು ಮರ್ತಿರು ಅಥವಾ ದೇವರ ಮಹಿಮೆ ಕಳ್ಕೊಂಡಿರುವುದರಿಂದ ಇವರು ಸಾಯತಕ್ಕವರಾಗಿದ್ದಾರೆ. ನೋಡಿ, ದೇವರ ಮಹಿಮೆ ನಮ್ಮಲ್ಲಿ ಬಂದರೆ ಮಾತ್ರ ನಾವು ಬದುಕತಕ್ಕಂಥವ್ರಾಗ್ತೇವೆ. ದೇವರ ಮಹಿಮೆ ನಮ್ಮಲ್ಲಿ ಬರದಿದ್ದರೆ ಅಥವಾ ದೇವರ ಮಹಿಮೆಯಲ್ಲಿ ನಾವು ಉಳಿಯದಿದ್ದರೆ ಅಥವಾ ಪವಿತ್ರಾತ್ಮನಿಂದ ನಾವು ತುಂಬಿಸಲ್ಪಟ್ಟು ಪವಿತ್ರಾತ್ಮನ ಒಂದು ಬಲದಲ್ಲಿ ನಾವು ಉಳಿಯದಿದ್ದರೆ ನಮಗೆ ನಂಬಿಕೆಯಲ್ಲಿ ನಿಂತುಕೊಳ್ಳಲಿಕ್ಕೆ ಆಗೋದಿಲ್ಲ, ಅಥವಾ ನಾವು ದೇವರ ಪ್ರಸನ್ನತೆಯಲ್ಲಿ ಇರಲಿಕ್ಕೆ ಆಗಲ್ಲ, ಅಥವಾ ಮರಣ ಹೊಂದದೇ ಇರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ಆತ್ಮಿಕ ಮರಣ, ಶಾರೀರಿಕ ಮರಣ. ದೇವರ ಪ್ರಸನ್ನತೆ ನಮ್ಮನ್ನು ಮರಣದಿಂದ, ಅದು ಆತ್ಮಿಕ ಅಥವಾ ಶಾರೀರಿಕ ಎರಡೂ ಮರಣದಿಂದ ನಮ್ಮನ್ನು ತಪ್ಪಿಸುವಂಥದ್ದಾಗಿದೆ. ಈಗ ಅಲ್ಲಿ ನಾವು ನೋಡ್ತಾ ಇದ್ದೇವೆ 120 ವರ್ಷವಾಗಿರಲಿ. ಏನಾಯಿತು? ಇದಾದ ಮೇಲೆ ನಾವು ನೋಡ್ತೇವೆ, ನಮಗೆ ಮುಂದೆ ದೇಹಗಳಿಗೆ ಬರುವಂಥ ಸಮಯದಲ್ಲಿ ಆಯುಷ್ಯ ನಿಧಾನವಾಗಿ ಕಡಿಮೆ ಆಗ್ತಾ ಬಂತು. ಇನ್ನು ನೋಡಿ, ನೋಹ 930 ವರ್ಷಗಳ ಕಾಲ ಬದುಕಿದ ಅಂತ ನೋಡ್ತೇವೆ. ಆದರೆ ನಂತರ ಬರುವಂಥ ಸಮಯದಲ್ಲಿ ಇಷ್ಟು ದಿನ ಬದುಕಿರುವಂಥದ್ದನ್ನು ನೋಡಲಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ. ಬೇಕಾದರೆ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ಆದಿಕಾಂಡ 9ನೇ ಅಧ್ಯಾಯ ಅದರ 28, 29ನೇ ವಾಕ್ಯ ಓದಿಕೊಳ್ಳಿ.
ಪ್ರಳಯವಾದ ಮೇಲೆ ನೋಹನು 350 ವರ್ಷ ಬದುಕಿದನು. ಅವನು ಒಟ್ಟು 950 ವರ್ಷ ಬದುಕಿ ಸತ್ತನು.
ನೋಡಿ, 950 ವರ್ಷ ಬದುಕಿ ಸತ್ತನು ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆದರೆ ನಂತರದ ನಮಗೆ ಒಂದು ವಂಶಾವಳಿಯನ್ನು ನೋಡಲಿಕ್ಕೆ ಹೋಗುವಂಥ ಸಮಯದಲ್ಲಿ ನಮಗೆ 10ನೇ ಅಧ್ಯಾಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅವನ ಮಕ್ಕಳು, ಈಗ ಅವನ ಮೊಮ್ಮಕ್ಕಳು, ನಂತರ ಬಂದವರಿಗೆ ಆಯುಷ್ಯ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ 100ರ ಆಸುಪಾಸಿಗೆ ಮುಂದಿನ ವರ್ಷಗಳಲ್ಲಿ ನೋಡ್ತೇವೆ. ಈಗ ನೋಡಿ, ಇಲ್ಲಿ ದೇವರು ಹೇಳ್ತಾ ಇದ್ದಾರೆ 120 ಆಗಿರಲಿ. ಅದಕ್ಕೆ 2-3 ಅರ್ಥಗಳನ್ನು ಸತ್ಯವೇದ ಪಂಡಿತರು ಕೊಡ್ತಾರೆ. ಒಂದು, ಆದಾಮ ಆ ಕಾಲದಲ್ಲಿ ಬದುಕಿದ್ದಂಥ ಕಾಲದಲ್ಲಿ ಆದಾಮನಿಗೆ ಇನ್ನೊಂದು 120 ವರ್ಷವನ್ನು ಹೆಚ್ಚು ಮಾಡಿಕೊಟ್ರು ಎಂಬಂಥ ಅರ್ಥದಲ್ಲಿ ಕೂಡ ಜನರು ಅರ್ಥ ಮಾಡಿಕೊಳ್ತಾರೆ ಅಥವಾ ಸತ್ಯವೇದ ಪಂಡಿತರು ಅರ್ಥ ಮಾಡಿಕೊಳ್ತಾರೆ. ಇನ್ನು ಮನುಷ್ಯನ ಆಯುಷ್ಯ ಕೂಡ ಏನಾಗಿರಲಿ, ಆದಾಮನಿಗೆ 120 ವರ್ಷ ಹೆಚ್ಚು ಮಾಡಿಕೊಟ್ಟ ಹಾಗೆ ಅಂದಿನಿಂದ ಈಚೆಗೆ ಹುಟ್ಟಿದಂಥವರೆಲ್ಲರ ಮ್ಯಾಕ್ಸಿಮಮ್ ವರ್ಷ ಕೂಡ 120 ಆಗಿರಲಿ. ಏನೋ ಒಂದು ವರ್ಷ 2 ವರ್ಷ ಅಪರೂಪದಲ್ಲಿ 800 ಕೋಟಿ ಜನ ಇದ್ದಾರೆ, ಇದರಲ್ಲಿ ಒಬ್ಬರು ಇಬ್ಬರು ಏನೋ 120 ದಾಟಿದರೆ ದಾಟಬಹುದು, ಅಕಸ್ಮಾತಾಗಿ ಒಬ್ಬರು ಇಬ್ಬರು ದಾಟಬಹುದು. ಆದರೆ ಆ 120 ಮ್ಯಾಕ್ಸಿಮಮ್ ಲಿಮಿಟ್ ಎಂಬುದಾಗಿ, ಆ ಮ್ಯಾಕ್ಸಿಮಮ್ ಲಿಮಿಟಿಗೆ ತಕ್ಕ ಹಾಗೆ ಮೋಶೆ ಬದುಕಿದ್ದನು ಎಂಬುದಾಗಿ ನಾವು ನೋಡ್ತೇವೆ. 120 ವರ್ಷ ಬದುಕಿದ್ದನು ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಈಗ ನಮ್ಮ ಪಾಯಿಂಟಿಗೆ ನಾವು ಮರಳಿ ಬರುವಂಥ ಸಮಯದಲ್ಲಿ, ಆದರೆ 120 ವರ್ಷ ಅಂತ ಹೇಳಿದ ಮೇಲೆ ನಾವು ಯಾಕೋಬ, ನಂತರ ಇವರು ಯೋಸೆಫ, ಅದರ ನಂತರ ಬರುವಂಥವರು. ಯಾಕೋಬ 147 ವರ್ಷ ಬದುಕಿದರು, ಯೋಸೆಫ 110 ವರ್ಷ ಬದುಕಿದರು. ನಂತರ ಬಂದ ತಲೆಮಾರುಗಳು 70-80 ವರ್ಷ ಬದುಕ್ತಾ ಇದ್ದಾರೆ, 70-80 ವರ್ಷ ಬದುಕ್ತಾ ಇದ್ದಾರೆ. ಅಲ್ಲಿ ನಾವು ನೋಡ್ತೇವೆ ದಾವೀದ ಕೂಡ ಹೆಚ್ಚು ಕಡಿಮೆ 70 ವರ್ಷ ಮತ್ತು ಸ್ವಲ್ಪ ದಿನಗಳು ಹೆಚ್ಚು ಬದುಕಿದಿರ್ಬೋದು. ಆದರೆ ದಾವೀದ ಆ ಕಾಲಕ್ಕೆ ಅವರು ಭಯಂಕರ ವೃದ್ಧರಾಗಿ ಬಿಟ್ಟಿದ್ದರು ಅಂತ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅಂದರೆ ದಾವೀದ ಬದುಕಿದ್ದ 70 ವರ್ಷ ಕಾಲವಾಗಿದ್ದರು, ಎಷ್ಟು ಕಂಬಳಿ ಹೊದ್ದುಕೊಂಡರೂ ಆತನಿಗೆ ಚಳಿ ಹೋಗ್ತಾ ಇರಲಿಲ್ಲ, ವಯೋವೃದ್ಧನಾಗಿ ಬಿಟ್ಟಿದ್ದ ಎಂಬುದಾಗಿ. ಹಾಗಾಗಿ ದೇವರು ಏನು ಮಾಡ್ತಾ ಇದ್ದಾರೆ, ಒಂದು 120 ಆಯುಷ್ಯವನ್ನು ತಂದಿಟ್ಟರು. ನಂತರದ ದಿನಗಳಿಗೆ ನಾವು ಬರುವಂಥ ಸಮಯದಲ್ಲಿ ಮನುಷ್ಯರ ಆಯುಷ್ಯ, ಸರಾಸರಿ ಆಯುಷ್ಯ ತುಂಬ ಕಡಿಮೆ ಆಗಿಬಿಡ್ತು, ತುಂಬ ಕಡಿಮೆ ಆಯಿತು. ಸರಾಸರಿ ಆಯುಷ್ಯ ತುಂಬ ಕಡಿಮೆ ಆಯಿತು. ಅದರ ಬಗ್ಗೆ ನಾವು ಕೆಲವೊಂದು ಪಟ್ಟಿಗಳನ್ನು ನೋಡಿ ಈಗಿನ ಒಂದು ಪ್ರೆಸೆಂಟ್ ಮನುಷ್ಯನ ಆಯುಷ್ಯ ಅಥವಾ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಹೇಳ್ತಾರೆ, ಅಥವಾ ಒಂದು ಸರಾಸರಿ ಮನುಷ್ಯನ ಆಯುಷ್ಯ ಅಥವಾ ಒಂದು ಆಯುಷ್ಯ ಎಷ್ಟಿರ್ಬೋದು ಅಂತ ನಿರೀಕ್ಷೆ ಇಟ್ಕೊಳ್ಬೋದು, ಎಷ್ಟು ಇರ್ಬೋದು ಅಂತ ನಿರೀಕ್ಷಿಸ್ಬೋದು ಸರಾಸರಿ. ಅದನ್ನು ನಾವು ನೋಡುವಾಗ ನಮಗೆ ವ್ಯತ್ಯಾಸಗಳು ಅರ್ಥ ಆಗ್ತದೆ. ನಾವು ನೋಡಿಕೊಳ್ಳೋಣ ಒಂದೆರಡು ನಮಗೆ ಕೆಲವು ವಿಚಾರಗಳನ್ನು ಸ್ಟ್ಯಾಟಿಸ್ಟಿಕ್ಸನ್ನು ನೋಡಿಕೊಳ್ಳುವಂಥ ಸಮಯದಲ್ಲಿ ನಮಗೆ ಗೊತ್ತಾಗ್ತದೆ. ನಾವು 1770ನೇ ಇಸ್ವಿಯಲ್ಲಿ ಇಡೀ ಜಗತ್ತಿನ ಒಂದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಥವಾ ಲೈಫ್ ಸ್ಪ್ಯಾನ್ ಎಷ್ಟಿದ್ದಿರಬೇಕು? ಒಂದು 30 ವರ್ಷ. 1770ನೇ ಇಸ್ವಿ ಕಾಲದಲ್ಲಿ ಇಡೀ ಜಗತ್ತಿನ ಒಂದು ಸರಾಸರಿ ಆಯುಷ್ಕಾಲ ಅನ್ನುವಂಥದ್ದು ಒಂದು 30 ವರ್ಷ. ಇನ್ನು 1800 ಅಥವಾ 1900 ಕಾಲದಲ್ಲಿ ಕೂಡ ಹೆಚ್ಚು ಕಡಿಮೆ 30 ವರ್ಷ ಅನ್ನುವಂಥದ್ದು, 30-32 ವರ್ಷ ಅನ್ನುವಂಥದ್ದು ಆ ಕಾಲದ ಒಂದು ನಿರೀಕ್ಷಿತ ಪ್ರಾಯ ಅಥವಾ ಒಂದು ಮನುಷ್ಯ ಸರಾಸರಿ 32 ವರ್ಷ ಬದುಕ್ತಾ ಇದ್ದ. ಅಂದರೆ ಕೆಲವರು 60, 70, 80 ಬದುಕ್ತಾಯಿದ್ರು, ಆದರೆ ಭಾಳ ಜನ ಅದಕ್ಕಿಂತ ಕೆಳಗೆ ಸಾಯ್ತಾಯಿದ್ರು. ಸರಾಸರಿಯನ್ನು ತೆಗೆದುಕೊಳ್ಳುವಂಥ ಸಮಯದಲ್ಲಿ ಒಂದು 32 ವರ್ಷ ನಮಗೆ ಸಿಗ್ತಾಯಿತ್ತು. ಅಂದರೆ ಸರಾಸರಿ ಆಯುಷ್ಕಾಲವನ್ನು ನೋಡುವಾಗ ತುಂಬ ಕಡಿಮೆ, ಅಥವಾ 30 ಅಥವಾ 32 ಸಿಗ್ತಾಯಿತ್ತು 1770ನೇ ಇಸ್ವಿ ಕಾಲದಲ್ಲಿ. ಇನ್ನು 1800, 850 ಕಾಲಮಾನದಲ್ಲಿ ಕೂಡ ನಾವು ನೋಡ್ತೇವೆ ಇದೇ ಒಂದು ಸಂಖ್ಯೆಯಲ್ಲಿ ಅಥವಾ ಇದೇ ಒಂದು ಪರ್ಸಂಟೇಜನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಒಂದು 30 ವರ್ಷ ಸರಾಸರಿ 30 ವರ್ಷ ಬದುಕುವವರಾಗಿದ್ದಾರೆ. ಈಗ ನಂತರ ಬಂದು 1950ಕ್ಕೆ ಬಂದಾಗ ಆ ಒಂದು ಆಯುಷ್ಕಾಲ ಹೆಚ್ಚಾಗ್ತಾ ಇದೆ, 35ರಿಂದ 40ರ ತನಕ ಹೋಗ್ತಾ ಇದೆ. 1950ನೇ ಇಸ್ವಿ ಕಾಲದಲ್ಲಿ 35ರಿಂದ 40ರವರೆಗೆ ಹೋಗ್ತಾ ಇದೆ. 2021ನೇ ಇಸ್ವಿ ಅಥವಾ 2020ನೇ ಇಸ್ವಿ, 21, 23 ಇಸ್ವಿ ಕಾಲದಲ್ಲಿ ನಾವು ಸರಾಸರಿ ಒಂದು ಆಯುಷ್ಕಾಲ 70ರ ಮೇಲೆ, 75ರ ತನಕ, ಇಡೀ ಜಗತ್ತಿನ ಒಂದು ಸರಾಸರಿ ಆಯುಷ್ಕಾಲ 70ರಿಂದ 75ರ ತನಕ ಹೋಗ್ತಾ ಇದೆ. ಬೇರೆ ಬೇರೆ ದೇಶಗಳಲ್ಲಿ ವ್ಯತ್ಯಾಸ ಇರ್ತದೆ. ಅಂದರೆ ನೋಡಿ, ನಿಧಾನವಾಗಿ ಏನಾಯಿತು, ಈ 50-60 ವರ್ಷಗಳಲ್ಲಿ ಒಂದು ಮನುಷ್ಯನ ಆಯುಷ್ಕಾಲ ಅಥವಾ ಒಂದು ಜೀವಿತ ಕಾಲ ಅಥವಾ ಆ ಮನುಷ್ಯನ ಒಂದು ಈ ಲೋಕದ ಜೀವನ ಒಂದು 75 ವರ್ಷ ಸರಾಸರಿಗೆ ಹೋಗ್ತಾ ಉಂಟು. ಇಲ್ಲಿಗೆ ಒಂದು 60 ವರ್ಷ, 70 ವರ್ಷದ ಹಿಂದೆ ಅದು 30ರ ಹತ್ತಿರ ಇತ್ತು ಅಥವಾ 30 ಚಿಲ್ಲರೆ ಇತ್ತು. ಅಂದರೆ ಹೆಚ್ಚು ಕಡಿಮೆ ಡಬಲ್ ಆಗ್ತಾ ಉಂಟು. ಅಂದರೆ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸಮಯದಲ್ಲಿ ಭಾರತದ ಒಂದು ಲೈಫ್ ಎಕ್ಸ್ಪೆಕ್ಟೆನ್ಸಿ ಎಷ್ಟಿತ್ತು? 35.21 ಸ್ವಾತಂತ್ರ್ಯ ಸಿಕ್ಕಂಥ ಕಾಲ ಅಥವಾ 1950ನೇ ಇಸ್ವಿಯಲ್ಲಿ. ಇನ್ನು 1947ನೇ ಇಸ್ವಿಯಲ್ಲಿ ಸರಾಸರಿ ಆಯುಷ್ಕಾಲ 32 ಇತ್ತು. ಆದರೆ ನಾವು ಈಗ ನೋಡ್ತೇವೆ ಅಥವಾ 2020ನೇ ಇಸ್ವಿಯಲ್ಲಿ ಒಂದು 70.15 ಅಥವಾ 70% ಒಂದು ಸರಾಸರಿ ಭಾರತೀಯ ಮನುಷ್ಯನ ಆಯುಷ್ಕಾಲ. ಅಂದರೆ ಭಾರತೀಯ ಮನುಷ್ಯನ ಆಯುಷ್ಕಾಲ 47ನೇ ಇಸ್ವಿಯಲ್ಲಿ 32 ಇದ್ದಿದ್ದು, 50ನೇ ಇಸ್ವಿಯಲ್ಲಿ 35 ಇದ್ದಿದ್ದು, ಈಗ 2021ರ ನಂತರ ಬರುವಾಗ ಅಥವಾ 2023ಕ್ಕೆ ಬರುವಾಗ ಅದು 70.15 ಆಗ್ತಾಯಿದೆ. ಅಂದರೆ ಡಬಲ್ ಆಗ್ತಾಯಿದೆ,
ಅಂದರೆ ಆಯುಷ್ಕಾಲ ಹೆಚ್ಚುತ್ತಾ ಇದೆ.
ಆಯುಷ್ಕಾಲ ಹೆಚ್ಚಾಗ್ತಾ ಇದೆ. ಇನ್ನು ಅದರಲ್ಲಿ ಪುರುಷರ ಒಂದು ಆಯುಷ್ಕಾಲದ ಒಂದು ಸರಾಸರಿ ವರ್ಷ 68.6 ಅಥವಾ 69 ಅಂತ ಹಿಡಿದುಕೊಳ್ಬೋದು. ಇನ್ನು ಸ್ತ್ರೀಯರದು 71.8, ಅಂದರೆ 72 ಎಂಬುದಾಗಿ ಹಿಡಿದುಕೊಳ್ಬೋದು. ಅಂದರೆ ನೋಡಿ, ಪುರುಷರಿಗೆ 69 ವರ್ಷ, ಸ್ತ್ರೀಯರಿಗೆ 72 ವರ್ಷ ಸರಾಸರಿ ಆಯುಷ್ಕಾಲ. ಇದು ರೌಂಡ್ ಫಿಗರ್ ಮಾಡಿದ್ದೇವೆ. ಆದರೆ ಸ್ವಾತಂತ್ರ್ಯ ಸಿಕ್ಕಾಗ ಎಷ್ಟಿತ್ತು? ಆವಾಗ ಕೇವಲ ಒಂದು 32 ವರ್ಷ ಸರಾಸರಿ. ಇನ್ನು 1900 ಸ್ವಾತಂತ್ರ್ಯ ಸಿಕ್ಕ 3 ವರ್ಷಗಳ ನಂತರ 32, 35.21 ಅಥವಾ 35% ಇತ್ತು. ಹಾಗಾದರೆ ಬೇರೆ ದೇಶಗಳಿಗೆ ಕೂಡ ಇದೇ ಒಂದು ಬೆಳವಣಿಗೆ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. USA ಅಲ್ಲಿ ಕೂಡ ಸುಮಾರು ಒಂದು 76, 77 ಸರಾಸರಿಯಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಹಾಂಗ್ಕಾಂಗಲ್ಲಿ ಕೂಡ ಅಲ್ಲೊಂದು 84, 85 ಸರಾಸರಿ ನೋಡ್ತೇವೆ. ಜಪಾನ್ನಲ್ಲಿ ಕೂಡ ಒಂದು 83, 84% ಸರಾಸರಿ ಆಯುಷ್ಕಾಲವನ್ನು ನಾವು ನೋಡ್ತೇವೆ. ಅದರಲ್ಲಿ ಭಾರತದಲ್ಲಿ ಗಂಡಸರ ಸರಾಸರಿ ಆಯುಷ್ಕಾಲ 2020ನೇ ಇಸ್ವಿಗೆ ತಕ್ಕಂತೆ 68.6. ಇನ್ನು ಹೆಂಗಸರ ಆಯುಷ್ಕಾಲ ಅನ್ನುವಂಥದ್ದು 71 ಅಥವಾ ಅದೇ 71.8. ಇನ್ನು USAಗೆ ನಾವು ಬರುವಂಥ ಸಮಯದಲ್ಲಿ ಗಂಡಸರ ಒಂದು ಆಯುಷ್ಕಾಲ ಅದು 74.5, ಹೆಂಗಸರಿಗೆ 80.2. ಇನ್ನು ಹಾಂಗ್ಕಾಂಗಿಗೆ ಹೋದರೆ ಅದು ಇಡೀ ಜಗತ್ತಿನಲ್ಲಿ ಹೈಯೆಸ್ಟ್ 82.9 ಮತ್ತು ಸ್ತ್ರೀಯರಿಗೆ 88.8 ಸರಾಸರಿ. ಅಂದರೆ ಅಲ್ಲಿನ ಒಬ್ಬೊಬ್ಬರ ಆಯುಷ್ಯ ಎಷ್ಟಿರ್ಬೋದು ಎಂಬುದಾಗಿ ಊಹಿಸಿಕೊಳ್ಬೋದು. ಇನ್ನು ಜಪಾನಿಗೆ ಬರುವಾಗ 81.6 ಪುರುಷರಿಗೆ, 87.7 ಅದು ಸ್ತ್ರೀಯರಿಗೆ ಎಂಬುದಾಗಿ ನೋಡ್ತೇವೆ. ಅಂದರೆ ಈ ರೀತಿಯಾದಂಥ ಒಂದು ಆಯುಷ್ಕಾಲ ಅಥವಾ ನೋಡಿ, ನಾವು 70 ವರ್ಷದ ಹಿಂದೆ ಮನುಷ್ಯನ ಆಯುಷ್ಕಾಲ ಒಂದು 35.40 ಇದ್ದಂಥದ್ದು ಈಗ ಸರಾಸರಿ ಒಂದು 75ಕ್ಕೆ ಬರ್ತಾ ಉಂಟು, ಡಬಲ್ಗಿಂತ ಹೆಚ್ಚಾಗ್ತಾ ಇದೆ. ಅಂದರೆ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಏನು ಅಂತೇಳಿದರೆ, ನೋಹನ ಕಾಲದಲ್ಲಿ ದೇವರು ಹೇಳ್ತಾ ಇದ್ದಾರೆ ಮನುಷ್ಯನ ಆಯುಷ್ಕಾಲ 120ಕ್ಕೆ ನಿಲ್ಲಲಿ, ಅಥವಾ ಇನ್ನು ಶಾಶ್ವತವಾಗಿ ನನ್ನ ಆತ್ಮ ಮನುಷ್ಯನಲ್ಲಿ ಇರುವುದಿಲ್ಲ, ನನ್ನ ಆತ್ಮವನ್ನು ನಾನು ತೆಗೆದುಕೊಳ್ತೇನೆ, ಅಥವಾ ನಾನಿನ್ನು ವಾದಿಸ್ತಾ ಇರಲ್ಲ, ನಾನಿನ್ನು ಇವರೊಂದಿಗೆ ಯಾವಾಗಲೂ ಮಾತಾಡ್ತಾ ಇರಲ್ಲ, ಯಾವಾಗಲೂ ಇವರಿಗೆ ಪ್ರೇರೇಪಣೆ ಕೊಡ್ತಾ ಇರಲ್ಲ, ಅಥವಾ ಬಾ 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 ಅಂತ ನಾನು ಯಾವಾಗಲೂ ಕರೆಯಲ್ಲ, ಅದಕ್ಕೆ ಈ ಭೂಮಿಯಲ್ಲಿ ಇದ್ದಷ್ಟು ದಿನ ನಾನು ಕರೆದೇ ಕರಿತೇನೆ. 800 900 ವರ್ಷ ಕರೀತಾ ಇದ್ದರೆ ಸರಿಯಾಗಲ್ಲ. ಭೂಮಿಯಲ್ಲಿ ಅವನು ಬದುಕಿದರೆ ಕರೀತೇನೆ, ಕೊನೆ ಉಸಿರಿನವರೆಗೆ ಕರೀತೇನೆ ದೇವರು ಹೇಳ್ತಾರೆ. ಆದರೆ ಅವನ ಆಯುಷ್ಯ 120 ಆಗಲಿ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹೀಗೆ ದೇವರೊಂದು ಸೆಟ್ ಮಾಡ್ತಾರೆ, ಒಂದು ಆಯುಷ್ಯವನ್ನು ಸೆಟ್ ಮಾಡ್ತಾರೆ. ಈಗ ಕಡೆ ಕಾಲಕ್ಕೆ ಬಂದಿರುವಂಥ ನಾವು ನೋಡ್ತೇವೆ, ನಾವು ಆಗಲೇ ನೋಡಿದ್ದೇವೆ, ಸ್ವಾತಂತ್ರ್ಯ ಸಿಕ್ಕಾಗ 35 ಅಥವಾ 32% ಇತ್ತು. ಆನಂತರ 1950ರಲ್ಲಿ 35.40 ಇದ್ದದ್ದು ಈಗ ನಮ್ಮ ಭಾರತ ದೇಶದಲ್ಲಿ 70 ಚಿಲ್ಲರೆ ಆಗಿದೆ ಸರಾಸರಿ. ಅಂದರೆ ಆಯುಷ್ಯ ಹೆಚ್ಚಾಗ್ತಾ ಉಂಟು. ಇನ್ನು ಬಹಳಷ್ಟು ದೇಶಗಳಲ್ಲಿ ಶತಾಯುಷಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು.
ಅಂದರೆ ನೀವು ಹೇಳೋದು ಅಂತ್ಯಕಾಲದ ಸೂಚನೆ ಒಂದು 120 ಆ ಆಸ್ಪಾಸಿಗೆ ಬಂದಿರ್ತದೆ ಎಂಬುದು.
ಆ ಆಸ್ಪಾಸಿಗೆ ಬರ್ತಾ ಇದ್ದಾರೆ, ಶತಾಯುಷಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು. ಇನ್ನು ಓಲ್ಡ್, ಈಗ ನೋಡಿ ಚೈನಾದ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಚೈನಾದಲ್ಲಿ ವೃದ್ಧರು ಜಾಸ್ತಿ.
ಕಳೆದ ಸಂಚಿಕೆಯಲ್ಲಿ ಸಹ ನೀವು ಹೇಳಿದ್ದೀರ ಅದು
ಚೈನಾದಲ್ಲಿ ವೃದ್ಧರು ಜಾಸ್ತಿ. ಇನ್ನು ಬಹಳಷ್ಟು ದೇಶಗಳಲ್ಲಿ ವೃದ್ಧರು ಜಾಸ್ತಿ ಆಗ್ತಾ ಇದ್ದಾರೆ. ಜನನ ಸಂಖ್ಯೆ ಜಾಸ್ತಿ, ಮರಣ ಸಂಖ್ಯೆ ಕಡಿಮೆ. ಆವಾಗ ಏನಾಗ್ತದೆ, ಜನಸಂಖ್ಯೆ ಹೆಚ್ಚಾಗ್ತದೆ. ಇನ್ನು ಬಹಳಷ್ಟು ಕಡೆ ಏನಾಗ್ತದೆ, ಮರಣ ಸಂಖ್ಯೆ ಕಡಿಮೆ ಆಗುವಾಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಥವಾ ಒಂದು ಮನುಷ್ಯನ ಆಯುಷ್ಕಾಲ ಜಾಸ್ತಿ ಆಗ್ತದೆ. ನೋಡಿ, ಹೀಗೆ ಈ ಕೊನೆ ಕಾಲಕ್ಕೆ ಬರುವಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಒಂದಲ್ಲ ಒಂದು ರೀತಿಯಲ್ಲಿ ಜನರ ಒಂದು ಆಯುಷ್ಯ ಹೆಚ್ಚಾಗ್ತಾ ಇದೆ. ದೇವರು ಆವತ್ತು ಆ ನೋಹನ ಕಾಲದಲ್ಲಿ ಹೇಳಿದರು 120ಕ್ಕೆ ಬರಲಿ, ಆಗ ಹೆಚ್ಚಿತ್ತು. ಆದರೆ ದೇವರು ಅದನ್ನು ಆ ಲೆವೆಲ್ಗೆ ತರ್ತಾ ಇದ್ದಾರೆ. ಆದರೆ ನಂತರದ ದಿನಗಳಲ್ಲಿ ಕಡಿಮೆ ಆಗ್ತಾ ದಾವೀದನ ಕಾಲ ಇರ್ಬೋದು, ಯೇಸು ಸ್ವಾಮಿ ಸ್ವತಃ ಭೂಮಿಗೆ ಬಂದ ಯೇಸು ಸ್ವಾಮಿ ಭೂಮಿಯಲ್ಲಿ ಬದುಕಿದ್ದು ಕೇವಲ 33.5 ವರ್ಷ. ಇನ್ನು ಶಿಷ್ಯರೆಲ್ಲ ಬೇಗ ಮರಣ ಹೊಂದಿದರು, ಅಥವಾ ಅಪೊಸ್ತಲನಾದಂಥ ಯೋಹಾನನನ್ನು ಹೊರತುಪಡಿಸಿ ಎಲ್ಲರೂ ಬೇಗ ಮರಣ ಹೊಂದಿದರು. ನಂತರದ ದಿನಗಳಲ್ಲಿ ಸರಾಸರಿ ಒಂದು ಆಯುಷ್ಕಾಲ ಅನ್ನುವಂಥದ್ದು 30, 35, 32 ಈ ರೀತಿ ಇತ್ತು. ಆದರೆ ಈಗ ಅದು ಜಗತ್ತಲ್ಲಿ 75ರ ಮೇಲೆ ಹೋಗ್ತಾ ಉಂಟು. ಸರಾಸರಿ 75 ಅಂತ ಹೇಳುವಾಗ ಎಲ್ಲೋ ಅಪರೂಪದಲ್ಲಿ ಚಿಕ್ಕ ಮಕ್ಕಳು ಕೂಡ ಸತ್ತಿರ್ತಾರೆ, ಯವನಸ್ಥರು ಸತ್ತಿರ್ತಾರೆ, ಯವನಸ್ಥರು ಮರಣ ಹೊಂದಿರ್ತಾರೆ, ಮಧ್ಯಪ್ರಾಯದವರು ಮರಣ ಹೊಂದಿರ್ತಾರೆ. ಆದರೆ ಬಹಳಷ್ಟು ಜನರು ವಯೋವೃದ್ಧರಾಗಿ ಉಳಿತಾ ಇದ್ದಾರೆ. ನೋಡಿ, ಇದಕ್ಕೆ ಕಾರಣಗಳು ಕೂಡ ಭಾಳ ಇದ್ದಾವೆ, ನಾನು ಅದನ್ನು ವಿವರಿಸಲಿಕ್ಕೆ ಹೋಗಲ್ಲ. ಆದರೆ ಕೆಲವೊಂದು ಕಾರಣಗಳನ್ನು, ಈಗ ಏನಾಗಿದೆ, ಯುದ್ಧಗಳು ಕಡಿಮೆಯಾಗಿದ್ದಾವೆ. ಆ ಕಾಲದಲ್ಲಿ ಯುದ್ಧ ಬಂದರೆ ಯುದ್ಧದ ಸೈನಿಕರು ಮಾತ್ರ ಯುದ್ಧದಲ್ಲಿ ಮರಣ ಹೊಂದದೆ,
ದೇಶಕ್ಕೆ
ಗೆದ್ದವನ ಸೈನ್ಯದಲ್ಲಿ ತುಂಬ ಜನ ಸತ್ತಿರ್ತಿದ್ರು, ಸೋತವನ ಸೈನ್ಯದಲ್ಲಿ ಬಹಳಷ್ಟು ಜನರು ಸತ್ತು ಹೋಗ್ತಾಯಿದ್ರು. ಇನ್ನು ಸೋತವನ ರಾಜ್ಯವನ್ನು ಕೊಳ್ಳೆ ಹೊಡಿತಾಯಿದ್ರು, ಸೂರೆ ಮಾಡ್ತಾಯಿದ್ರು, ಸುಲಿಗೆ ಮಾಡ್ತಾಯಿದ್ರು, ಸಿಕ್ಕ ಸಿಕ್ಕವ್ರನ್ನೆಲ್ಲ ಕತ್ತಿಯಿಂದ ಕಡ್ದಾಕ್ತಾಯಿದ್ರು. ಹಾಗೆ ಒಂದು ಯುದ್ಧ ಮುಗಿಯುವಷ್ಟರಲ್ಲಿ ಕೆಲವೊಮ್ಮೆ ಒಂದೊಂದು ರಾಜ್ಯಗಳು ಪೂರ್ತಿಯಾಗಿ ಅದು ನಾಮಾವಶೇಷ ಆಗಿಬಿಡ್ತಿತ್ತು. ಒಂದು ರಾಜ್ಯ ಕೆಲವೊಮ್ಮೆ 20 ಲಕ್ಷ, 15 ಲಕ್ಷ, 50 ಲಕ್ಷ ಜನಸಂಖ್ಯೆ ಇರುವಂಥ ರಾಜ್ಯ ಅಥವಾ ಒಂದು ದೇಶ ಯುದ್ಧ ಮುಗಿದ ಮೇಲೆ ಅಲ್ಲಿ ಕೆಲವೊಮ್ಮೆ 5 ಲಕ್ಷ ಕೂಡ ಜನ ಇರಲ್ಲ, ಪೂರ್ತಿ ಯುದ್ಧದಲ್ಲಿ ತೀರಿಕೊಳ್ತಾ ಇದ್ರು.
ಇನ್ನು ಗೆದ್ದವನ ಕಡೆಯಲ್ಲೂ ತೀರಿಕೊಳ್ತಾಯಿದ್ರು, ಸೋತವನ ಕಡೆಯಲ್ಲೂ ತೀರಿಕೊಳ್ತಾಯಿದ್ರು. ಎರಡನೇದಾಗಿ, ಆ ಕಾಲದಲ್ಲಿ ಮೆಡಿಸಿನ್ಗಳು ಇಲ್ಲ, ವ್ಯಾಕ್ಸಿನ್ಗಳು ಇಲ್ಲ. ಅಂಟು ರೋಗಗಳಿಂದ ಒಂದು ಬದಿಯಿಂದ ಜನ ಸಾಯಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಕೆಲವೊಮ್ಮೆ ಈ ತುದಿಯಿಂದ ಆ ತುದಿಯವರೆಗೆ ಗುಡಿಸಿ ಹಾಕಿದ ಹಾಗೆ ಪೂರ್ತಿ ಜನ ಅಂಟು ರೋಗಗಳಿಂದ, ವ್ಯಾಧಿಗಳಿಂದ, ಪ್ಲೇಗ್ಗಳಿಂದ ಸಾಯ್ತಾಯಿದ್ರು. ಅಂದರೆ ಯುದ್ಧಗಳಿಂದ ಸಾಯ್ತಾಯಿದ್ರು, ಪ್ಲೇಗ್ಗಳಿಂದ ಸಾಯ್ತಾಯಿದ್ರು. ನೋಡಿ, ನಮಗೆ ವಾಕ್ಯದಲ್ಲಿ ನೋಡುವಾಗ ಅಂತ್ಯಕಾಲದಲ್ಲಿ ಹೇಗಿರ್ತದೆ ಎಂಬಂಥ ವಿಷಯವನ್ನು ವಿವರಿಸುವಾಗ ಪ್ರಕಟಣೆಯಲ್ಲಿ ನೋಡ್ತೇವೆ. ಅದು ಹಿಂದಿನ ಕಾಲದಲ್ಲಿ ಇದ್ದಂಥ ವಿಷಯವೇ, ಆದರೆ ಆ ಒಂದು ವಾಕ್ಯವನ್ನು ಓದುವಾಗ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಸುಲಭ ಆಗ್ತದೆ. ನಮಗೆ ಓದಿಕೊಳ್ಳೋಣ 6ನೇ ಅಧ್ಯಾಯಕ್ಕೆ ಬರುವಂಥ ಸಮಯದಲ್ಲಿ, ಆದರೆ 8ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಆಗ ಇಗೋ, ಬೂದಿ ಬಣ್ಣದ ಕುದುರೆಯು ಕಾಣಿಸಿತು. ಅದರ ಮೇಲೆ ಕೂತಿದ್ದವನ ಹೆಸರು ಮೃತ್ಯುವು. ಅವನ ಹಿಂದೆ ಪಾತಾಳವೆಂಬವನು ಬಂದನು. ಅವರಿಗೆ ಭೂಮಿಯ ಕಾಲು ಭಾಗದಲ್ಲಿ ಕತ್ತಿಯಿಂದಲೂ ಬರದಿಂದಲೂ ಅಂಟುರೋಗದಿಂದಲೂ ಕಾಡು ಮೃಗಗಳಿಂದಲೂ ಕೊಲ್ಲುವುದಕ್ಕೆ ಅಧಿಕಾರವು ಕೊಡಲ್ಪಟ್ಟಿತು.
ನೋಡಿ, ಇದು ಹಿಂದೆ ನಡೀತಾ ಇತ್ತು, ಕತ್ತಿ, ಬರಗಾಲ, ಅಂಟು ರೋಗ, ಕಾಡು ಮೃಗಗಳಿಂದ. ಅಂದರೆ ಹಿಂದೆ ಜನಸಂಖ್ಯೆ ಯಾಕೆ ವೃದ್ಧಿ ಆಗ್ತಿರಲಿಲ್ಲ? ಯುದ್ಧ, ಎರಡು ಅಂಟು ರೋಗಗಳು, ಅಥವಾ ವ್ಯಾಕ್ಸಿನ್ ಇಲ್ಲ, ಮೆಡಿಸಿನ್ ಇಲ್ಲ. ಮುಂಚಿತವಾಗಿ ಕೊಡಲಿಕ್ಕೆ ವ್ಯಾಕ್ಸಿನ್ ಇಲ್ಲ, ನಂತರ ಕೊಡಲಿಕ್ಕೆ ಮೆಡಿಸಿನ್ ಇಲ್ಲ. ಒಂದು ಅಂಟು ರೋಗ ಬಂದರೆ ಇಡೀ ಕಾಡಿಗೆ ಕಾಡು, ದೇಶಕ್ಕೆ ದೇಶ, ಊರಿಗೆ ಊರು, ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಇರ್ತಾರೆ, 90% ಕೆಲವೊಮ್ಮೆ ಅದಕ್ಕಿಂತ ಜಾಸ್ತಿ ಜನ ಸತ್ತೋಗ್ತಾಯಿದ್ರು. ಇನ್ನು ನೋಡಿ, ಯುರೋಪ್ ಖಂಡದಲ್ಲಿ ಬ್ಲ್ಯಾಕ್ ಡೆತ್, ಇಡೀ ಯುರೋಪ್ ಖಂಡದ ಅರ್ಧ ಜನಸಂಖ್ಯೆ ನಿರ್ನಾಮ ಆಗುವಂಥ ರೀತಿಯ ಒಂದು ಮರಣ ಸಂಖ್ಯೆ, ಅಂದರೆ ಬರಗಾಲದಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಅಲ್ಲಿ ಉಂಟಾಯಿತು. ಹಾಗಾಗಿ ಯುದ್ಧಗಳಿಂದ, ಅಂಟು ರೋಗಗಳಿಂದ, ಬರಗಾಲಗಳಿಂದ, ಇನ್ನು ಬೇರೆ ಬೇರೆ ಕಾಡು ಪ್ರಾಣಿಗಳಿಂದ ಒಟ್ಟಿನಲ್ಲಿ ಮರಣ ಸಂಖ್ಯೆ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಈ ಮಿಡ್ಲ್ ಎರಾ ಅಥವಾ ನಾವು ನೋಡ್ತೇವೆ ಮೋಶೆ ಕಾಲದಿಂದ ಈಚೆಗೆ ಬಂದಾಗ ಸರಾಸರಿ ಆಯುಷ್ಯ ತುಂಬ ಕಡಿಮೆ ಇತ್ತು. ಆದರೆ ಈಗ ಕಡೆ ಕಾಲಕ್ಕೆ ನಾವು ಬಂದಿದ್ದೇವೆ. ಯೇಸು ಸ್ವಾಮಿ ಯಾವತ್ತು ಹೇಳಿದರು ಅಥವಾ ದೇವರು ಯಾವತ್ತು ಹೇಳಿದರು, 120ಕ್ಕೆ ಬರಲಿ, ಹೆಚ್ಚಿದ್ದಿದ್ದು ಅಷ್ಟು ಬರಲಿ, ಹಾಗೆ ಕಡಿಮೆ ಇದ್ದಿದ್ದು ಕೂಡ ಏನಾಗಬೇಕು, ಆ ಲೆವೆಲಿಗೆ ಬರಬೇಕು.
ಅಲ್ವಾ?
ನೋಡಿ, ನೋಹನ ಕಾಲದಲ್ಲಿ ದೇವರು ಹೇಳ್ತಾ ಇದ್ದಾರೆ, ಹೆಚ್ಚಿದ್ದಿದ್ದು 120ರ ಸನಿಹಕ್ಕೆ ಬರಲಿ ಎಂಬುದು. ಹಾಗಾದರೆ ಕಡಿಮೆ ಇದ್ದಿದ್ದು ಕೂಡ ಏನಾಗಬೇಕು, ಈಗ ಆ 120ರ ಹತ್ತಿರ ಹತ್ತಿರ ಬರಬೇಕು.
120.
ಅದು ಆವತ್ತು ಫಿಕ್ಸ್ ಮಾಡಿದ್ದು. ಈಗ ನಾವು ನೋಡ್ತಾ ಇದ್ದೇವೆ ನಮ್ಮ ಸುತ್ತಮುತ್ತಲು ಮೆಡಿಸಿನ್ ಆವಿಷ್ಕಾರ, ವಿವಿಧ ರೀತಿಯ ಮೆಡಿಸಿನ್ಗಳು ಬಂದಿದ್ದಾವೆ, ಶಸ್ತ್ರಚಿಕಿತ್ಸೆಗಳು ಬಂದಿದ್ದಾವೆ. ಇನ್ನು ಹಳೆ ಕಾಲದಲ್ಲಿ ಇನ್ನೊಂದು ರೀತಿಯಲ್ಲಿ ಜನಸಂಖ್ಯೆ ಸರಾಸರಿ ಆಯುಷ್ಯ ಕಡಿಮೆ ಆಗಲಿಕ್ಕೆ ಕಾರಣ ಶಿಶು ಮರಣ ಜಾಸ್ತಿ.
ಜನನದ ಸಮಯದಲ್ಲಿ ತಾಯಿ ಮಗು ಮರಣ ಕೂಡ ಜಾಸ್ತಿ, ತಾಯಿ ಮತ್ತು ಮಗುವಿನ ಮರಣ ಜಾಸ್ತಿ, ಶಿಶು ಮರಣ ಜಾಸ್ತಿ. ಆದರೆ ಈಗ ನಾವು ಆಗಲೇ ಹೇಳಿದ ಹಾಗೆ ವಿವಿಧ ರೀತಿಯ ಮೆಡಿಸಿನ್ಗಳು, ವಿವಿಧ ರೀತಿಯ ವ್ಯಾಕ್ಸಿನ್ಗಳು ಬಂದಿದ್ದಾವೆ. ಇನ್ನು ಶಿಶು ಮರಣ ಕಡಿಮೆ, ತಾಯಿಯ ಮರಣ ಕಡಿಮೆ, ತಾಯಿಯ ಮರಣ ಅಥವಾ ತಾಯಿ ಮತ್ತು ಮಗುವಿನ ಮರಣ ಕಡಿಮೆ, ಅದರಲ್ಲೂ ವಿಶೇಷವಾಗಿ ಶಿಶುಗಳ ಮರಣ ಕಡಿಮೆ. ಯುದ್ಧಗಳು ಈಗ ಅಪರೂಪದಲ್ಲಿ ಎಲ್ಲೋ ಒಂದು ಯುದ್ಧ ನಡೀತದೆ ಬಿಟ್ಟರೆ ಹಿಂದಿನ ಕಾಲ ಥರ ಯುದ್ಧ ನಡೆಯಲ್ಲ. ಈಗ ನಾವು ನೋಡ್ತೇವೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಪ್ರಾರಂಭವಾಗಿ ಎಷ್ಟೋ ದಿನಗಳಾಗಿದ್ದಾವೆ ಅಥವಾ ವರ್ಷಗಳೇ ಆಗ್ತಾ ಇದ್ದಾವೆ. ಆದರೆ ಅಲ್ಲಿ ಟೋಟಲ್ ಸತ್ತವರ ಸಂಖ್ಯೆ ಕಂಪೇರ್ ಮಾಡೋದಾದರೆ ತುಂಬ ಕಡಿಮೆ. ಹಿಂದಿನ ಕಾಲದಲ್ಲಿ 2-3 ದಿನ ಅಥವಾ ಒಂದು ವಾರ ಅಥವಾ ಒಂದೇ ದಿನ ಯುದ್ಧ ನಡೆಯೋದು. ಆ ಯುದ್ಧ ಮುಗಿಯುವಷ್ಟರಲ್ಲಿ ಲಕ್ಷಗಟ್ಟಲೆ ಜನ ಸತ್ತಿರ್ತಿದ್ರು. ಅಂದರೆ ಮುಖಾಮುಖಿ ಯುದ್ಧ, ಕತ್ತಿ ಹಿಡ್ಕೊಂಡು ಬರ್ಜಿ ಗುರಾಣಿ ಹಿಡಿದುಕೊಂಡು ಅಥವಾ ಬೇರೆ ಆಯುಧಗಳನ್ನ ಹಿಡಿದುಕೊಂಡು ಫೇಸ್ ಟು ಫೇಸ್ ಎದುರಿಸುವಂಥ ಯುದ್ಧ ಆಗ್ತಿತ್ತು. ಆದರೆ ಈ ಕಾಲದಲ್ಲಿ ಫೇಸ್ ಟು ಫೇಸ್ ಎದುರಿಸದೆ ಎಲ್ಲೋ ಕೂತ್ಕೊಂಡು ಎಲ್ಲಿಗೋ ಮಿಸೈಲ್ ಹಾಕೋದು, ಕ್ಷಿಪಣಿ ಹಾಕೋದು. ಅಪರೂಪದಲ್ಲಿ ಒಬ್ಬರು ಇಬ್ಬರು 10 ಜನ, ಕೆಲವೊಮ್ಮೆ 100 ಜನ ಸಾಯ್ಬೋದು. ಆದರೆ ದೇಶಕ್ಕೆ ದೇಶ ಖಾಲಿಯಾಗುವುದಿಲ್ಲ. ದೇವರ ನಮಗೆ ಸ್ತೋತ್ರ ಉಂಟಾಗಲಿ. ಹಾಗಾಗಿ ಇಂಥ ಕೆಲವೊಂದು ಕಾರಣಗಳು, ಈ ಎಲ್ಲ ಕಾರಣಗಳಿಂದ ಏನಾಗ್ತಾ ಇದೆ, ಮನುಷ್ಯನ ಆಯುಷ್ಯ ಹೆಚ್ಚಾಗ್ತಾ ಇದೆ.
ನಾನು ಓದ್ತಿದ್ದಾಗ ಪಾಸ್ಟ್ರೆ, ನಾನು ತಿಳಿಸ್ಕೊಂಡದ್ದು ನೋಹನ ಕಾಲಘಟ್ಟದಲ್ಲಿ ಹೇಗೆ ಆಯುಷ್ಯ ಕಡಿಮೆ ಆಯಿತಾ, ಈ ಅಂತ್ಯಕಾಲದಲ್ಲಿ ಕಡಿಮೆ ಆಗ್ತದಂತ. ಆದರೆ ನೀವು ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಹೇಳುವಾಗ ಆ 120 ಗಡಿಗೆ ತರುವಂಥದ್ದು ಅದೇ ಒಂದು ಸೂಚನೆ ಆಗಿರ್ತದಲ್ಲ.
ಈಗ ಭಾಳಷ್ಟು ದೇಶಗಳಲ್ಲಿ ಈಗ ಚೈನಾ ಥರ ಆಗಲೇ ಹೇಳಿದಾಗೆ ವೃದ್ಧರ ಸಂಖ್ಯೆ ಜಾಸ್ತಿ ಆಗುವುದರಿಂದ ಅವರಿಗೆ ಟೆನ್ಷನ್ ಪ್ರಾರಂಭ ಆಗಿಬಿಟ್ಟಿದೆ.
ಹೌದು,
ನಮ್ಮ ದೇಶದಲ್ಲಿ ಯೌವನಸ್ಥರು ಜಾಸ್ತಿ ಇದ್ದಾರೆ. ಆದರೆ ಜಪಾನ್ ಇರ್ಬೋದು, ಚೈನಾ ಇರ್ಬೋದು, ಅಮೇರಿಕಾ ಇರ್ಬೋದು, ಅದರಲ್ಲಿ ಅನೇಕ ಯುರೋಪಿಯನ್ ದೇಶಗಳಲ್ಲಿ ಅಲ್ಲಿ ವೃದ್ಧರ ಸಂಖ್ಯೆ ಜಾಸ್ತಿ. ಅದು ಕೂಡ 70 ಆದರೂ ಒಳ್ಳೆ ಆರೋಗ್ಯವಂತರಾಗಿರುವಂಥ 80, 90, 95, 100
ನಾನು ನಿನ್ನೆ ಒಂದು ಯಾವುದೋ ಒಂದು ವಿಡಿಯೋ ನೋಡಿ, 93 ವರ್ಷದವರು ಆರಾಮಾಗಿ ಕಾರು ಓಡಿಸ್ತಾ ಇದ್ದಾರೆ.
ಹಾಗೆ ಒಟ್ಟಿನಲ್ಲಿ ವೃದ್ಧರ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು. ಅಂದರೆ ಹಿಂದೆ ಸರಾಸರಿಗೆ ಬರುವಾಗ ತುಂಬ ಕಡಿಮೆ ಇತ್ತು. ಒಂದು 50 ವರ್ಷದ ಹಿಂದೆ, ಒಂದು 60 ವರ್ಷದ ಹಿಂದೆ, ಒಂದು 80 ವರ್ಷದ ಹಿಂದೆ. ಆದರೆ ಈಗ ಆ ಲೆವೆಲಿಗೆ ಬರ್ತಾ ಉಂಟು. 100, 120 ಲೆವೆಲಿಗೆ ಬರ್ತಾ ಉಂಟು. ಅಥವಾ 100ರ ಗಡಿ ಅನೇಕರು ದಾಟ್ತಾ ಇದ್ದಾರೆ. 90 ದಾಟುವುದು ಭಾಳ, 80 ಬಹುತೇಕ ಜನರು ದಾಟ್ತಾ ಇದ್ದಾರೆ. ಅಂದರೆ ಇದೆಲ್ಲ ಏನು ತೋರಿಸ್ತದೆ, ಆ ನೋಹನ ಕಾಲದ ಒಂದು ಸೆಟ್ಟಿಂಗ್ಸಿಗೆ ಈಗ ಜಗತ್ತು ತಿರುಗಿ ಬರ್ತಾ ಇದೆ. ಅಥವಾ ಒಂದು 120ರ ಆಸುಪಾಸಿಗೆ ಜನ ಬರ್ತಾ ಇದ್ದಾರೆ, ಅಥವಾ ಲೋಕದ ಜನಸಂಖ್ಯೆ ಆ ಒಂದು ಆಯುಷ್ ಕಾಲಕ್ಕೆ ತಿರುಗ್ತಾ ಇದ್ದಾರೆ, ತಿರುಗುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಕಣ್ಣ ಮುಂದೆ ಕಾಣಿಸ್ತಾ ಉಂಟು. ಅಥವಾ ನಮ್ಮ ಪೂರ್ವಜರ ಕಾಲದಲ್ಲಿ 30, 20, 25, 15 ಕೆಲ ತೀರಿಕೊಳ್ಳುವವರ ಸಂಖ್ಯೆ ಜಾಸ್ತಿ, ಅಥವಾ ಅಂಟು ರೋಗಗಳಿಂದ ಮರಣ ಹೊಂದುವವರ ಸಂಖ್ಯೆ ಜಾಸ್ತಿ, ಯುದ್ಧಗಳಿಂದ ಸಾಯುವವರ ಸಂಖ್ಯೆ ಜಾಸ್ತಿ, ಹುಟ್ಟುವಾಗಲೇ ಸಾಯುವವರ ಸಂಖ್ಯೆ ಜಾಸ್ತಿ, ಹುಟ್ಟುವಾಗ ಹುಟ್ಟಿದ ಮಗು ಮಾತ್ರವಲ್ಲ ತಾಯಿ ಕೂಡ ಸಾಯುವಂಥದ್ದು ಜಾಸ್ತಿ. ನೋಡಿ, ಅನೇಕ ಕಾರಣಗಳಿಂದ ಸಾಯ್ತಾಯಿದ್ರು. ಈಗ ವ್ಯಾಕ್ಸಿನ್ಗಳು, ಮೆಡಿಸಿನ್ಗಳು ಮತ್ತು ಯುದ್ಧ ಆಗದ ಹಾಗೆ ಅನೇಕ ರೀತಿಯಲ್ಲಿ ಜಾಗತಿಕವಾದ ಸಂಘಟನೆಗಳು, ನೋಡಿ ಏನೆಲ್ಲ ವಿಚಾರಗಳು ಬಂದಿದ್ದಾವೆ. ಈಗ ಆಯುಷ್ಯ ಹೆಚ್ಚಾಗ್ತಾ ಉಂಟು. ಆ 900 ಆ ಲೆಕ್ಕಕ್ಕೆ ಹೋಗಲಿಕ್ಕೆ ಸಾಧ್ಯವಾಗದಿದ್ದರೂ ಆ ನೋಹನ ಕಾಲದಲ್ಲಿ ಇಟ್ಟಂಥ ಆ ಒಂದು 120 ಎಂಬ ಆ ಲೆವೆಲಿಗೆ ಹತ್ತಿರ ಹತ್ತಿರ ಬರ್ತಾ ಇದ್ದಾರೆ.
ಗಡು.
ನೋಡಿ, ಇದು ಸ್ಪಷ್ಟವಾಗಿ ಯೇಸುಸ್ವಾಮಿ ಹೇಳಿದ ಹಾಗೆ ನೋಹನ ಕಾಲದ ಹಾಗೆ ಕಡೆಯ ಕಾಲದಲ್ಲಿ ಇರ್ತದೆ, ಅಥವಾ ನೋಹನ ಕಾಲದಲ್ಲಿ ನಡೆದ ಹಾಗೆ ಕಡೆಯ ಕಾಲದಲ್ಲಿ ನಡೀತದೆ ಎಂಬಂಥದ್ದು ಯೇಸುಸ್ವಾಮಿ ಹೇಳಿದ ಪ್ರವಾದನೆ ಹೆಚ್ಚು ಕಡಿಮೆ ಅದರ ಥರ ನಡೀತಾ ಇದೆ, ನೆರವೇರ್ತಾ ಇದೆ ಎಂಬುದನ್ನು ನೋಡಲಿಕ್ಕೆ ಆಗ್ತದೆ. ಮತ್ತು ಇದನ್ನು ನೋಡುವಾಗ ಯೇಸುಸ್ವಾಮಿಯ ಪ್ರವಾದನೆ ಎಷ್ಟು ಸ್ಪಷ್ಟ ಅಥವಾ ಸುಸ್ಪಷ್ಟ, ನಮ್ಮ ಮುಂದೆ ಎಷ್ಟು ಚಂದವಾಗಿ ನೆರವೇರ್ತಾ ಇದೆ, ಇದನ್ನು ನೋಡುವಾಗ ನಾವು ಯೇಸು ಕ್ರಿಸ್ತನ ಮರಳಿ ಬರೋಣದ ಸಮಯ ಹತ್ತಿರ ಆಗಿದೆ. ಯೇಸುಸ್ವಾಮಿ ಹೇಳಿದರು, ನೋಹನ ಕಾಲದಲ್ಲಿ ಆದ ಹಾಗೆ ಮನುಷ್ಯಕುಮಾರನ ದಿನ ಅಥವಾ ಯೇಸು ಕ್ರಿಸ್ತನ ಮರಳಿ ಬರೋಣದ ದಿನದಲ್ಲಿ ಕೂಡ ಹೆಚ್ಚು ಕಡಿಮೆ ಅದೇ ರೀತಿ ಇರ್ತದೆ. ಇದು ನಮ್ಮ ಕಣ್ಣ ಮುಂದೆ ನಾವು ನೋಡ್ತಾ ಇದ್ದೇವೆ.
ಪ್ರೀತಿಯ ದೇವಜನರೇ, ಖಂಡಿತವಾಗಿ ದೇವಸೇವಕರು ಹೇಳಿದ ಹಾಗೆ ಆಯುಷ್ಕಾಲ ಇವತ್ತು ನೋಹನ ಕಾಲಘಟ್ಟದಲ್ಲಿ ಇಟ್ಟಂಥ 120ರ ಆಸುಪಾಸಿಗೆ ಬರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಅಂಕಿಅಂಶಗಳ ಸಮೇತ ಸೇವಕರು ಹೇಳಿದರು. ಖಂಡಿತವಾಗಿ ನಾವು ಈಗ ಕರ್ತನ ಬರೋಣದಲ್ಲಿ ನಾವು ಹತ್ತಿರದಲ್ಲಿದ್ದೇವೆ. ನಮಗೆ ದೇವರು ಆಯುಷ್ಯವನ್ನು ಕೊಟ್ಟಿದ್ದಾನೆ. ಆ ಆಯುಷ್ಯದಲ್ಲಿ ಕರ್ತನ ಸ್ತುತಿಸೋಣ, ಕರ್ತನ ಬರೋಣಕ್ಕೆ ಸಿದ್ಧವಾಗೋಣ, ಕರ್ತನ ನಾಮದ ಮಹಿಮೆಗೋಸ್ಕರ ನಿಲ್ಲೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ಇಲ್ಲಿ ನಮ್ಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ನೋಹನ ಕಾಲಘಟ್ಟದಲ್ಲಿ ಆದಂಥ ಅನೇಕ ವಿಷಯಗಳನ್ನು ತಿಳಿಸ್ತಿರುವಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು. ಅಷ್ಟೇ, Praise Lord.
Praise the Lord, praise the Lord.
ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಅನೇಕ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.